ಧ್ಯಾನದಲ್ಲಿ.
ನಾವು ಧ್ಯಾನಿಸಲಿಕ್ಕಿದ್ದೇವೆ. ಯೋಹಾನ ಸುವಾರ್ತೆ 19ನೇ ಅಧ್ಯಾಯ 26ನೇ ವಚನ ಹಾಗೂ 27ನೇ ವಚನವನ್ನು ನಾವು ಓದಲಿಕ್ಕಿದ್ದೇವೆ. ಯೇಸು ತನ್ನ ತಾಯಿಯನ್ನು ಹತ್ತಾರದಲ್ಲಿ ನಿಂತಿದ್ದ ತನ್ನ ಪ್ರೀತಿಯ ಶಿಷ್ಯನನ್ನು ನೋಡಿ ತಾಯಿಗೆ, ಅಮ್ಮ, ಇಗೋ ನಿನ್ನ ಮಗನು ಎಂದು ಹೇಳಿದನು. ತರುವಾಯ ಆ ಶಿಷ್ಯನಿಗೆ, ಇಗೋ ನಿನ್ನ ತಾಯಿ ಎಂದು ಹೇಳಿದನು. ಆ ಹೊತ್ತಿನಿಂದ ಆ ಶಿಷ್ಯನು ಆಕೆಯನ್ನು ತನ್ನ ಮನೆಯಲ್ಲೇ ಇರಿಸಿಕೊಂಡನು. ಹಲ್ಲೆಲೂಯಾ. ದೇವರ ಒಂದು ಮುನ್ಮಾದರಿಕೆಯನ್ನು ನಾವು ನೋಡುವಾಗ ಈ ಲೋಕದಲ್ಲಿ ಯೇಸು ಸ್ವಾಮಿ ನರಾವತಾರವನ್ನು ಎತ್ತಿ ಬಂದಿದ್ದ ಮೇಲೆ ನಮಗೆ ಕೂಡ ಈ ಲೋಕದಲ್ಲಿ ನಾವು ಮಾನವರಾಗಿರುವಾಗ ನಮ್ಮ ತಂದೆ ತಾಯಿಗಳನ್ನು ಹೇಗೆ ಸನ್ಮಾನಿಸಬೇಕು ಎಂಬುದಾಗಿಯೂ, ಹೇಗೆ ಗೌರವಿಸಬೇಕೆಂಬುದಾಗಿಯೂ, ಹೇಗೆ ಅವರನ್ನು ನಾವು ಪರಾಮರಿಸಬೇಕೆಂಬುದಾಗಿಯೂ ಕೂಡ ಯೇಸು ಸ್ವಾಮಿ ನಮಗೆ ಮುನ್ಮಾದರಿಯಾಗಿ ತೋರಿಸ್ತಾ ಇದ್ದಾನೆ. ಅಂದ್ರೆ ಯೇಸು ಸ್ವಾಮಿ ಶಿಲುಬೆ ಮೇಲೆ ಮರಣ ಹೊಂದುತ್ತಾನೆ ಎಂಬುದನ್ನು ಕುರಿತು ಮರಿಯಳಿಗೆ ಗೊತ್ತಿದ್ರೂ ಕೂಡ ಆಕೆ ಅರಿಚಿಕೊಳ್ಳಿಲ್ಲ, ತಿಳಿಸ್ಕೊಳ್ಳಿಲ್ಲ. ಯಾಕೆ ಅಂತಂದ್ರೆ ಆಕೆ ಕನ್ನಿಕೆಯಾಗಿರುವಾಗಲೇ ದೇವದೂತನು ಬಂದು ಆಕೆಗೆ ಈ ಲೋಕದ ರಕ್ಷಕನು ನಿನ್ನ ಮುಖಾಂತರ ಈ ಲೋಕಕ್ಕೆ ಬರುತ್ತಾನೆ ಎಂಬುದಾಗಿಯೂ, ಹಾಗೆ ಹಳೆ ಒಡಂಬಡಿಕೆಯಲ್ಲಿ ಯೆಶಾಯನ ಗ್ರಂಥ 53ನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಕೂಡ ಯೇಸು ಸ್ವಾಮಿ ಈ ಲೋಕಕ್ಕೆ ಬರುತ್ತಾನೆ, ಶಿಲುಬೆ ಮೇಲೆ ಮರಣ ಶಿಕ್ಷೆಯನ್ನು ಹೊಂದುತ್ತಾನೆ ಎಂಬುದನ್ನು ಕುರಿತು ಕೂಡ ಬರೆಯಲ್ಪಟ್ಟಿರುವುದನ್ನು ಧ್ಯಾನಿಸುತ್ತಿದ್ದಾರೆ. ಆದರೆ ಒಂದು ವಿಷಯ ಏನು ಅಂತಂದ್ರೆ, ಯೇಸು ಸ್ವಾಮಿ ಮರಣ ಶಿಕ್ಷೆಯನ್ನು ಹೊಂದಿ ಆ ಶಿಲುಬೆ ಮೇಲೆ ವೇದನೆಯಲ್ಲಿ ಇರುವಾಗ ಕೂಡ ತನ್ನ ಜವಾಬ್ದಾರಿಕೆಯನ್ನು ಕೂಡ ಎಷ್ಟು ಮಾತ್ರಕ್ಕೂ ಆತನು ಮರೀಲಿಲ್ಲ. ಹಲ್ಲೆಲೂಯಾ. ಇವತ್ತು ನಾವು ಕ್ರೈಸ್ತರಾಗಿದ್ದು ಈ ಲೋಕದಲ್ಲಿ ನಮ್ಮನ್ನು ಭೂಮಿಗೆ ತಂದಂತ ತಂದೆ ತಾಯಿಗಳನ್ನು ನಾವು ಎಷ್ಟು ಮಾತ್ರಕ್ಕೆ ನಾವು ಸನ್ಮಾನಿಸುತ್ತಾ ಇದ್ದೇವೆ, ಎಷ್ಟು ನಾವು ಅವರನ್ನು ಗೌರವಪಡಿಸುತ್ತಾ ಇದ್ದೇವೆ, ಎಷ್ಟು ಅವರಿಗೆ ಬೇಕಾಗಿರುವಂತ ಜವಾಬ್ದಾರಿಕೆಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಕೆಲವೊಮ್ಮೆ ನಮ್ಮ ತಂದೆ ತಾಯಿಗಳು ನಮಗಾಗಿ ಏನಾದರೂ ಮಾಡಿರುವುದಾದ್ರೆ ಆ ತಂದೆ ತಾಯಿಗಳನ್ನು ಹೆಚ್ಚಾಗಿ ಪ್ರೀತಿಸುವಂತ ಮಕ್ಕಳನ್ನು ನಾವು ನೋಡುವಂತವರಾಗಿದ್ದೇವೆ. ಇನ್ನು ಕೆಲವರು ಆ ತಂದೆ ತಾಯಿಗಳು ನಮಗಾಗಿ ಏನಾದರೂ ಮಾಡಿಟ್ಟು ಗೂಡಿಟ್ಟು ಕಟ್ಟಿಟ್ಟಿದ್ರೆ ಅಷ್ಟೇ ಪ್ರೀತಿ ಮಾಡುವಂತ ಮಕ್ಕಳನ್ನು ಕೂಡ ನಾವು ನೋಡುವಂತವರಾಗಿದ್ದೇವೆ. ಆದ್ರೆ ಯೇಸು ಸ್ವಾಮಿ ಎಷ್ಟು ಅಂತಂದ್ರೆ ಆ ಶಿಲುಬೆಯಲ್ಲಿ ಒಂದೊಂದು ಮೊಳೆನೂ 8 ಇಂಚ್ ಇರುತ್ತೆ ಎಂಬುದಾಗಿ ನಾನು ಒಂದು ಗೂಗಲಲ್ಲಿ ಸರ್ಚ್ ಮಾಡಿದ್ದೇನೆ. 8 ಇಂಚು ಒಂದೊಂದು ಮೊಳೆ ಅಂತಂದ್ರೆ ಒಡೆದು ಆಗ್ಲೇ ಅಣ್ಣ ಹೇಳ್ದಂಗೆ ಅದು ಲಾಕ್ ಮಾಡಿರ್ತಾರೆ. ಅದರಲ್ಲಿ ತಪ್ಪಿಸ್ಕೊಳ್ಳೋಕ್ಕೂ ಆಗಲ್ಲ, ಅದ್ರಲ್ಲಿಂದ ಏನು ಬಿಚ್ಕೊಂಡು ಹೊರಗಡೆ ಕೂಡ ಬರಕ ಆದ್ರೆ ಬರ್ಬೋದು. ದೇವರಿಗೆ ಎಲ್ಲನೂ ಸಾಧ್ಯ. ಯೇಸು ಸ್ವಾಮಿಗೆ ಸಾಧ್ಯವಾಗದದ್ದು ಯಾವುದು ಇಲ್ಲ, ಆತನಲ್ಲಿ ಎಲ್ಲ ಸಾಧ್ಯ ಇದೆ. ಆದ್ರೆ ಯೇಸು ಸ್ವಾಮಿ ತಂದೆಯಾದಂಥ ದೇವರು ಕೊಟ್ಟಂತ ಆಜ್ಞೆಗಳನ್ನು ಕೈಕೊಳ್ಳಬೇಕು ಎಂಬುದರಲ್ಲಿ ಆತನು ಮೊದಲನೇದಾಗಿ ಪ್ರಿಯಾರಿಟಿಯನ್ನು ಕೊಟ್ಟಿದ್ದಾನೆ, ಮೊದಲನೇ ಸ್ಥಾನವನ್ನು ಕೊಟ್ಟಿದ್ದಾನೆ. ಅಂದ್ರೆ ತಂದೆಯಾದ ದೇವರು ಕೊಟ್ಟಂತ ಆಜ್ಞೆಗಳೇನು? ದಶಾಜ್ಞೆಗಳಲ್ಲಿ ನಾವು ನೋಡುವಾಗ ಯೇಸು ಸ್ವಾಮಿಗೆ ಆ ಒಂದು ಆಜ್ಞೆಗಳನ್ನು ಕೂಡ ನೆರವೇರಿಸಲಿಕ್ಕೆ ಆತನು ಇಷ್ಟವುಳ್ಳವನಾಗಿದ್ದಾನೆ. ನೋಡ್ರಿ ಒಂದ್ಸತಿ. ವಿಮೋಚನಾ ಕಾಂಡ 19ನೇ ಅಧ್ಯಾಯ, ಸಾರಿ, 20ನೇ ಅಧ್ಯಾಯ ಮೊದಲನೇ ವಚನದಿಂದ ನಾವು ಓದೋಣ ಒಂದು 7 ವಚನವನ್ನು. ದೇವರು ಮುಂತಾದ ಆಜ್ಞೆಗಳನ್ನೆಲ್ಲ ಕೊಟ್ಟನು. ನೀನು ದಾಸತ್ವದಲ್ಲಿದ್ದ ಐಗುಪ್ತ ದೇಶದೊಳಗಿಂದ ನಿನ್ನನ್ನು ಬಿಡುಗಡೆ ಮಾಡಿದ ಯೆಹೋವನು ಎಂಬ ನಿನ್ನ ದೇವರು ನಾನೇ. ಮೊದಲನೇದಾಗಿ ಏನ್ ಹೇಳ್ತಾ ಇದ್ದಾನೆ? ಇಸ್ರಾಯೇಲ್ ಜನರಿಗೆ ಐಗುಪ್ತ ದೇಶದಿಂದ ದಾಸತ್ವದಲ್ಲಿದ್ದಂತ ನಿಮ್ಮನ್ನು ಹೊರಗಡೆ, ಮೊದಲನೇದಾಗಿ ಹೊರಗಡೆ ತಂದಾತನು ನಿನ್ನ ದೇವರು ನಾನೇ. ಅದನ್ನು ನಾವು ಯಾವತ್ತೂ ಕೂಡ ಮರೀಲೇಬಾರದು. ಯಾಕೆ ಅಂತಂದ್ರೆ ಈಗ ನಾವು ಪ್ರಶ್ನೆ ಮಾಡ್ಬೋದು ಕೆಲವು ಬಾರಿ, ನಾವೇನು ಐಗುಪ್ತ ದೇಶದಲ್ಲಿ ಇದ್ವಾ ಸಿಸ್ಟರ್, ನಾವೇನು ಐಗುಪ್ತ ದೇಶದಲ್ಲಿ ಇದ್ವಾ ಪಾಸ್ಟರ್ ಅಂತೇಳಿ. ನಾವು ಐಗುಪ್ತ ದೇಶದಲ್ಲಿ ಇಲ್ಲ ಅಂತಂದ್ರೂ ಕೂಡ ಐಗುಪ್ತ ದೇಶದಲ್ಲಿ ಇದ್ದಂಥವರ ಒಂದು ಅವಿಧೇಯತೆ, ದೇವರಿಗೆ ವಿರುದ್ಧವಾದಂಥ ಕಾರ್ಯಗಳು, ಕ್ರಿಯೆಗಳು, ಗುಣಗಳು, ಸ್ವಭಾವಗಳು, ದೇವರಿಗೆ ಏನೆಲ್ಲ ಇಷ್ಟ ಇಲ್ಲವೋ ಅದನ್ನೇ ನಾವು ಏನ್ ಮಾಡಿದ್ದೇವೆ? ಹೆಚ್ಚಾಗಿ ಮಾಡ್ತಾ ಬಂದೆ. ಆದ್ರೂ ಕೂಡ ದೇವರು ಕನಿಕರವುಳ್ಳ ದೇವರಾಗಿರುವುದರಿಂದ ನಮ್ಮ ಎಲ್ಲಾ ಅಪರಾಧಗಳನ್ನು ಕ್ಷಮಿಸಿ ನಮ್ಮನ್ನು ಎಲ್ಲಾ ಬಿಡುಗಡೆ, ಎಲ್ಲಾ ಅಪರಾಧಗಳಿಂದಲೂ ಅಕ್ರಮಗಳಿಂದಲೂ ದೇವರು ನಮ್ಮನ್ನು ಬಿಡುಗಡೆ ಮಾಡಿ ನಮ್ಮನ್ನು ಮತ್ತೆ ಆತನ ಸನ್ನಿಧಾನಕ್ಕೆ ತಂದು ನಿಲ್ಲಿಸಿದ್ದಾನೆ. ಆಮೇನ್, ಹಲ್ಲೆಲೂಯಾ. ನಾನಲ್ಲದೆ ನಿನಗೆ ಬೇರೆ ದೇವರುಗಳು ಇರಬಾರದು, ಯಾವ ಮೂರ್ತಿಯನ್ನು ಮಾಡಿಕೊಳ್ಳಬಾರದು. ಆಕಾಶದಲ್ಲಾಗಲಿ ಭೂಮಿಯಲ್ಲಾಗಲಿ ಭೂಮಿಯ ಕೆಳಗಿನ ನೀರಿನಲ್ಲಾಗಲಿ ಇರುವ ಯಾವುದರ ರೂಪವನ್ನು ಮಾಡಿಕೊಳ್ಳಬಾರದು. ಅವುಗಳಿಗೆ ಅಡ್ಡ ಬೀಳಲೂಬಾರದು, ಪೂಜೆ ಮಾಡಲೂಬಾರದು. ನಿನ್ನ ದೇವರಾದ ಯೆಹೋವನೆಂಬ ನಾನು ನನಗೆ ಸಲ್ಲತಕ್ಕ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗೊಡಿಸುವನಾದದ್ದರಿಂದ ನನ್ನನ್ನು ದ್ವೇಷಿಸುವವರ ವಿಷಯದಲ್ಲಿ ತಂದೆಗಳ ದೋಷ ಫಲವನ್ನು ಮಕ್ಕಳ ಮೇಲೆ 3-4 ತಲೆಗಳವರೆಗೆ ಬರಮಾಡುವವನಾಗಿಯೂ ನನ್ನನ್ನು ಪ್ರೀತಿಸಿ ನನ್ನ ಆಜ್ಞೆಗಳನ್ನು ಕೈಗೊಳ್ಳುವವರಿಗೋ 1000 ತಲೆಗಳವರೆಗೂ ದಯೆ ತೋರಿಸುವವನಾಗಿಯೂ ಇದ್ದೇನೆ. ಹಲ್ಲೆಲೂಯಾ. ಅಂದ್ರೆ ಈಗ ಯೇಸು ಸ್ವಾಮಿ ಕೂಡ ಏನ್ ಮಾಡಿದ್ದಾನೆ? ಮೊದಲನೇದಾಗಿ ಪರಲೋಕದಲ್ಲಿರುವಂತ ಯೆಹೋವ ದೇವರ ಆಜ್ಞೆಗಳನ್ನು ಆತನು ಕೈಗೊಂಡವನಾಗಿದ್ದಾನೆ. ಎರಡನೇದಾಗಿ ಭೂಲೋಕದಲ್ಲಿ ಹೆತ್ತ ತಂದೆ ತಾಯಿಯ ಪರಾಂಬರಿಕೆ ಕುರಿತಾಗಿ, ಅವರಿಗೆ ಏನು ಅವಶ್ಯಕತೆ ಇದೆಯೋ ಅವುಗಳನ್ನು ಕುರಿತಾಗಿಯೂ ಕೂಡ ಆತನು ಆಲೋಚನೆ ಮಾಡಿದ್ದಾನೆ. ಕೆಲವೊಬ್ರು ನಮ್ಮ ಭಾರತ ದೇಶದಲ್ಲಿ ತಂದೆ ತಾಯಿಗಳನ್ನು ದೇವರನ್ನಾಗಿ ಪೂಜಿಸುತ್ತಾರೆ. ಆದ್ರೆ ದೇವರು ಹೇಳ್ತಾ ಇದ್ದಾನೆ, ಆಕಾಶದಲ್ಲಾಗಲಿ, ಭೂಮಿಯಲ್ಲಾಗಲಿ, ನೀರಿನಲ್ಲಾಗಲಿ, ಸಾಗರದಲ್ಲಾಗಲಿ, ಎಲ್ಲೇ ಆಗಲಿ ಯಾವುದೇ ರೂಪವನ್ನು ಮಾಡಿಕೊಳ್ಳಬಾರದು. ಯಾಕೆಂದ್ರೆ ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ ಆತನು ಯೆಹೋವ ದೇವರು. ಆತನಿಗೆ ಬರತಕ್ಕ ಒಂದು ಗೌರವವನ್ನು ಆತನಿಗೆ ಸಲ್ಲಿಸಬೇಕು. ಆತನಿಗೆ ಸಲ್ಲಿಸದೆ ಮತ್ತೆ ಯಾರಿಗಾದರೂ ನಾವು ಸಲ್ಲಿಸುವುದಾದ್ರೆ ಆ ದೋಷ ಫಲವನ್ನು ನಾವು ಮಾತ್ರ ಅಲ್ಲ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಕೂಡ ಅನುಭವಿಸುವಂತವರಾಗಿರ್ತಾರೆ. ಎಲ್ಲಿ ಮಟ್ಟಿಗೆ ಅಂದ್ರೆ 3-4 ತಲೆಮಾರುಗಳವರೆಗೂ. ಆದರೆ ಯೆಹೋವ ದೇವರ ಆಜ್ಞೆಗಳನ್ನು ಕೈಗೊಂಡು ನಡೆಯುವುದಾದರೆ 1000 ತಲೆಮಾರುಗಳವರೆಗೂ ಆತನ ದಯೆಯನ್ನು ನಾವು ಹೊಂದುವರಂತರಾಗಿದ್ದೇವೆ. ಆಮೇನ್, ಹಲ್ಲೆಲೂಯಾ. ಈಗ ಯೇಸು ಸ್ವಾಮಿ ಕೂಡ ಆ ಪರಲೋಕ ಶಿಲುಬೆಯಲ್ಲಿ, ಶಿಲುಬೆ ಮೇಲೆ ಇರುವಾಗ ಯೇಸು ಸ್ವಾಮಿ ಕೂಡ ಏನ್ ಮಾಡಿದಾರಂತೆ, ಆತನ ಮಕ್ಕಳಾಗಿರುವಂತ ನಮಗೆ ಬರಬೇಕಾಗಿರುವಂತ ದಯೆಯನ್ನು ಯೇಸು ಸ್ವಾಮಿ ಮುನ್ಮಾದರಿಯಾಗಿ ಆತನ ಆಜ್ಞೆಗಳಿಗೆ ಕೈಗೊಂಡು ನಡೆದಿದ್ದಾನಂತೆ. ಆತನ ಆಜ್ಞೆಗಳು ಮೊದಲನೇದಾಗಿ ಏನಿದೆ ಅಂತೆ, ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ನೋಡ್ರಿ, ಒಂದು ಬಾರಿ ಮತ್ತೊಮ್ಮೆ ಬಾರಿ ನಾವು ಓದೋಣ. ಅದೇ ವಿಮೋಚನಾ ಕಾಂಡ 12ನೇ ವಚನದಲ್ಲಿ, ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ನೀನು ಬಹುಕಾಲ ಇರುವಿ. ಅಲ್ಲೆಲ್ಲಾದ್ರೂ ಭೂಮಿ ಮೇಲೆ ಅಂತಂತ ಹೇಳಿದಾರ? ಇಲ್ಲ. ಅಂದ್ರೆ ನಮ್ಮ ತಂದೆ ತಾಯಿಗಳನ್ನು ನಾವು ಸನ್ಮಾನಿಸಿದರೆ ನಮ್ಮ ದೇವರಾದ ಯೆಹೋವನು ನಮಗೆ ಅನುಗ್ರಹಿಸುವಂತ ದೇಶದಲ್ಲಿ ನಾವು ಬಹುಕಾಲ ಇರುತ್ತೇವೆ. ಬಹುಕಾಲ ಅಂತಂದ್ರೆ ಈ ಲೋಕದಲ್ಲಿ ಇರುವವರೆಗೂ ತಂದೆ ತಾಯಿಗಳನ್ನು ನಾವು ಗೌರವಿಸಬೇಕು, ಅವರನ್ನು ಪ್ರೀತಿಯಿಂದ ಎಲ್ಲಾ ರೀತಿಯಿಂದ ಅವರನ್ನು ಪರಾಮರಿಸಬೇಕು. ಇದಾದ ನಂತರ ದೇವರು ನಮಗೆ ಪರಲೋಕ ರಾಜ್ಯದಲ್ಲಿ ಒಂದು ಮನೆಯನ್ನು ಕೊಡುವಂತವನಾಗಿರುತ್ತಾನೆ. ಆ ಪರಲೋಕ ರಾಜ್ಯದಲ್ಲಿ ದೇವರು ನಮಗೆ ಒಂದು ವಾಸಸ್ಥಳವನ್ನು ಕೊಡಬೇಕು ಅಂತಂದ್ರೆ ಮೊದಲನೇದಾಗಿ ಆತನೇನು ಹೇಳಿದ್ದಾನೆ, ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಇದು ನನ್ನ ಆಜ್ಞೆಗಳಲ್ಲಿ ಒಂದು. ಮೊದಲನೇ ಆಜ್ಞೆ. ದೇವರು ಹೇಳ್ತಾ ಇದ್ದಾನೆ, ತಂದೆ ತಾಯಿಗಳನ್ನು ಸನ್ಮಾನಿಸಲಿಲ್ಲ ಅಂದ್ರೆ ಹಳೆ ಕಾಲದಲ್ಲಿ ಅವರನ್ನು ಹೊಡೆದು ಸಾಯಿಸ್ಬಿಡ್ತಾರೆ. ಆದ್ರೆ ಕೂಡ ಇದೇ ಪನಿಷ್ಮೆಂಟು. ಆದರೆ ಇವಾಗ ಕೊಡುವಂಥ ಪನಿಷ್ಮೆಂಟು ಈ ಲೋಕದಲ್ಲಿ ಅಷ್ಟೇ ಮುಗೀತದೆ. ಆದರೆ ದೇವರ ಲೋಕದಲ್ಲಿ ಅವನು ಹೋಗುತ್ತಾನ ಎಂಬುದಾಗಿ ನಾವು ಕೇಳುವುದಾದರೆ ಪರಲೋಕ ರಾಜ್ಯಕ್ಕೆ ಅವನು ಸೇರುವುದಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ನಾವು ಚಿಕ್ಕವರಾಗಿರಲಿ ದೊಡ್ಡವರಾಗಿರಲಿ ಪ್ರತಿಯೊಬ್ಬರಿಗೂ ದೇವರ ವಾಕ್ಯ ಹೇಳುವಂಥದ್ದು ಒಂದೇ ಒಂದು, ನಿಮ್ಮ ತಂದೆ ತಾಯಿಗಳನ್ನು ನೀವು ಸನ್ಮಾನಿಸಬೇಕು, ಗೌರವಿಸಬೇಕು. ಅಸಭ್ಯವಾಗಿ ಮಾತಾಡಬಾರ್ದು, ಅಸಭ್ಯವಾಗಿ ನಡ್ಕೊಳ್ಳಬಾರ್ದು, ಚೀತು ಎಂಬುದಾಗಿ ಕೂಡ ಅವರನ್ನು ಹೇಳಬಾರ್ದು. ಅವರು 10 ಬಾರಿ ಹೇಳ್ತಾ ಇದ್ದಾರೆ, ಒಂದು ವಿಷಯ ಇರುತ್ತೆ, ಅದನ್ನು ಯಾಕೆ ಹೇಳ್ತಾ ಇದ್ದಾರೆ, ಯಾವ ವಿಷಯದಲ್ಲಿ ಹೇಳ್ತಾ ಇದ್ದಾರೆ ಎಂಬುದನ್ನು ಕೂಡ ನಾವು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕ ಸಮಾಧಾನವನ್ನು ನಾವು ತಿಳಿಸ್ಬೇಕು ಹೊರತು ನೀನು ಹೇಳೋದೇ ದೊಡ್ಡದಾ, ನೀನು ಹೇಳೋದೇ ನಾನು ಮಾಡಬೇಕಾ ಎಂಬುದಾಗಿ ನಾವು ಸಿಟ್ಟಲಿಂದ ಮಾತಾಡುವಂಥ ಪ್ರತಿಯೊಂದು ಮಾತಿಗೂ ದೇವರ ವಿಷಯದಲ್ಲಿ ದೇವರಿಗೆ ನಾವು ಲೆಕ್ಕ ಒಪ್ಪಿಸ್ಬೇಕಂತವರಾಗಿರ್ತೇವೆ. ಯಾಕೆಂದರೆ ಅಷ್ಟೇ ಅಲ್ಲ, ಆ ಮಗನ ತಾಯಿ ವಿಷಯದಲ್ಲಿ ನಾವು ನೋಡಿದ್ದೇವೆ. ಈಗ ಶಿಷ್ಯನಿಗೆ ಕೂಡ ದೇವರು ಹೇಳ್ತಾ ಇದ್ದಾನೆ, ಈಗೋ ನಿನ್ನ ತಾಯಿ ಎಂಬುದಾಗಿ. ಅಂದ್ರೆ ಆ ಶಿಷ್ಯನು ಕೂಡ ಆ ತಾಯಿಯನ್ನು ಅಷ್ಟು ಬೇಗನೆ ಎಕ್ಸೆಪ್ಟ್ ಮಾಡ್ಕೊಂಡಿದ್ದಾನಂದ್ರೆ ಅದು ಬಹಳ ಆಶ್ಚರ್ಯ. ಆ ತಾಯಿಯನ್ನು ಒಬ್ಬರ ಮನೆಯಲ್ಲಿ ಇದ್ದು ಇರಬೇಕು, ಮಾಡಬೇಕು ಅಂತ ಅಂದ್ರೆ ಅದು ಅಷ್ಟು ಸುಲಭ ಅಲ್ಲ. ಅಂದ್ರೆ ನಮ್ಮ ಮನೆಯ ಒಂದು ವಾತಾವರಣನೇ ಬೇರೆ, ಇನ್ನೊಬ್ಬರ ಮನೆಯ ವಾತಾವರಣನೇ ಬೇರೆ. ಆ ಮನೆಯಲ್ಲಿ ಹೊಂದ್ಕೋಬೇಕು, ಮಾಡ್ಕೋಬೇಕು ಅಂದ್ರೆ ಆಗಲ್ಲ. ಆದರೆ ದೇವರು ಏನು, ಯೇಸುಸ್ವಾಮಿ ಏನು ಹೇಳುತ್ತಾ ಇದ್ದಾರೋ ಆ ಮಾತಿಗೆ ಶಿಷ್ಯನು ಕೂಡ ವಿಧೇಯನಾದನು. ಇವತ್ತು ನಾವು ವಿಧೇಯರಾಗ್ತಾ ಇದ್ದೇವಾ? ದೇವರ ಮಾತಿಗೆ ವಿಧೇಯರಾಗ್ತಾ ಇದ್ದೇವಾ? ತಾಯಿ ಮಾತಿಗೆ ನಾವು ವಿಧೇಯರಾಗ್ತಾ ಇದ್ದೇವಾ? ತಂದೆ ತಾಯಿಗಳ ಮಾತನ್ನು ನಾವು ಕೇಳಿ ವಿಧೇಯತ್ವದಿಂದ ನಡೆಯುವಾಗ ನಮ್ಮ ಜೀವನದಲ್ಲಿ ಎಷ್ಟೇ ಸಮಸ್ಯೆಗಳು ಬಂದಾಗ ಆ ಸಮಸ್ಯೆಗಳು ಸುಲಭವಾಗಿ ಸರಳವಾಗಿ ನೀಗಿ ಹೋಗುತ್ತದೆ. ಆ ತಂದೆ ತಾಯಿ ಮಾತುಗಳನ್ನು ನಾವು ಕೇಳದೆ ಹಿಂತಟ್ಟಿ ಹೋಗುವಾಗ ಅನೇಕ ಶಾಪಗಳಿಗೆ ಒಳಗಾಗುವಂಥವರಾಗಿರುತ್ತೇವೆ. ಎರಡನೇದು, ಆ ಮಗನು ಕೂಡ ತಾಯಿಯನ್ನು ಸೇರಿಸಿಕೊಳ್ಳುವುದರಲ್ಲಿ ವಿಧೇಯತ್ವವನ್ನು ತೋರಿಸಿದರಿಂದನೇ ಆ ಮಗನು ಕೂಡ ಆಶೀರ್ವಾದಕರವಾದಂಥ ಜೀವನವನ್ನು ಜೀವಿಸಲಿಕ್ಕೆ ಸಾಧ್ಯವಾಯಿತು. ನೋಡ್ರಿ, ಹಾಗೆ ನಾವು ಇನ್ನೊಂದು ವಚನವನ್ನು ನಾವು ನೋಡಿಕೊಳ್ಳೋಣ. ಎಫೆಸದವರಿಗೆ ಬರೆದಂಥ ಪತ್ರಿಕೆ 6ನೇ ಅಧ್ಯಾಯ.
قال النبي صلى الله عليه وسلم: لا يؤمن أحدكم حتى أكون هواه تبعا لما جئت به، أو كما قال عليه الصلاة والسلام.
6ನೇ ಅಧ್ಯಾಯ 1-2 ವಚನಗಳನ್ನು ನಾವು ಓದಿಕೊಳ್ಳೋಣ. 2-3. ಮಕ್ಕಳೇ, ನೀವು ಕರ್ತನಲ್ಲಿರುವವರಿಗೆ ತಕ್ಕ ಹಾಗೆ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಬೇಕು, ಇದು ಧರ್ಮ. ವಾಗ್ದಾನದ ಸಹಿತವಾದ ಮೊದಲನೆಯ ಆಜ್ಞೆಯನ್ನು ಕೇಳಿರಿ, ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಸನ್ಮಾನಿಸಿದರೆ ನಿನಗೆ ಮೇಲಾಗುವುದು, ನೀನು ಭೂಮಿಯ ಮೇಲೆ ಬಹುಕಾಲ ಬದುಕುವಿ. ಅಲ್ಲಿ ದಶಾಜ್ಞೆಗಳಲ್ಲಿ ಭೂಮಿ ಎಂಬುದಾಗಿ ಹೇಳಲ್ಪಟ್ಟಿಲ್ಲ. ಹೊಸ ಒಡಂಬಡಿಕೆಯಲ್ಲಿ ಬಂದ ಮೇಲೆ ಭೂಮಿಯ ಮೇಲೆ ಬಹುಕಾಲ ಬದುಕುವಿ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ನಾವು ಏನ್ ಮಾಡ್ಬೇಕು ಅಂದ್ರೆ ಕರ್ತನಲ್ಲಿರುವವರಿಗೆ ತಕ್ಕ ಹಾಗೆ ಅಂದ್ರೆ ಕ್ರಿಸ್ತನು ನಮಗೆ ಅಂತೇಳಿ ಒಂದು ಡಿಸಿಪ್ಲಿನ್ ಅನ್ನು ಕಳಿಸ್ಕೊಟ್ಟಿದ್ದಾನೆ, ಕ್ರಮವನ್ನು ಕಳಿಸ್ಕೊಟ್ಟಿದ್ದಾನೆ. ತಂದೆಯನ್ನು ಹೇಗೆ ಸನ್ಮಾನಿಸಬೇಕು, ತಾಯಿಯನ್ನು ಹೇಗೆ ಸನ್ಮಾನಿಸಬೇಕು, ತಂದೆ ತಾಯಿಗಳೊಟ್ಟಿಗೆ ನಾವು ಹೇಗೆ ಪ್ರವರ್ತಿಸಬೇಕೆಂಬುದನ್ನು ಕೂಡ ಎಲ್ಲವನ್ನು ಕೂಡ ಯೇಸು ಸ್ವಾಮಿ ಆಗಲಿ ತಂದೆಯಾದ ದೇವರು ದಶಾಜ್ಞೆಗಳ ಮುಖಾಂತರವಾಗಿ ನಮ್ಗೆ ಒಂದು ಡಿಸಿಪ್ಲಿನ್ ಅನ್ನು ಕಳಿಸ್ಕೊಟ್ಟಿದ್ದಾನೆ. ಅದನ್ನು ನಾವು ಹಿಂಬಾಲಿಸುವಾಗ ನಾವು ಭೂಮಿ ಮೇಲೆ ಬಹುಕಾಲ ಬದುಕುವಂತವರಾಗಿರುತ್ತೇವೆ. ಅಷ್ಟೇ ಅಲ್ಲ, ಇನ್ನೊಂದು ಮಾತು ಕೂಡ ನಾನು ಕೇಳುವಂತವಳಾಗಿದ್ದೇನೆ. ಏನು ಅಂತಂದ್ರೆ, ಇದು ಬೇರೆ ತಂದೆ ತಾಯಿ ಅಂತಂದ್ರೆ ಹೆತ್ತ ತಂದೆ ತಾಯಿಗಳಿಗೆ ಮಾತ್ರ ಅಲ್ಲ, ನಿಮ್ಮನ್ನು ಸಾಕಿ ಸಲಹಿದಂತ ತಂದೆ ತಾಯಿಗಳಿಗೆ, ನಿಮ್ಮನ್ನು ಜೋಪಾನ ಮಾಡಿದಂತ ತಂದೆ ತಾಯಿಗಳಿಗೆ, ನಿಮ್ಮನ್ನು ತನ್ನ ಸ್ವಂತ ಮಗನಾಗಿ ಮಗಳಾಗಿ ಸ್ವೀಕರಿಸಿದಂತ ತಂದೆ ತಾಯಿಗಳಿಗೆ, ನಿಮ್ಮನ್ನು ತನ್ನ ಮಕ್ಕಳ ಸ್ಥಾನದಲ್ಲಿ ಇಟ್ಟುಕೊಂಡು ನೋಡುವಂತ ತಂದೆ ತಾಯಿಗಳಿಗೆ ನೀವು ಏನು ಮಾಡುವಂತವರಾಗಿದ್ದೀರಿ, ನೀವು ಹೇಗೆ ಅವರನ್ನು ಸನ್ಮಾನಿಸುವಂತವರಾಗಿದ್ದೀರಿ, ಹೇಗೆ ಗೌರವಿಸುವಂತವರಾಗಿದ್ದೀರಿ? ಏನು ಅವರೇ ನಮ್ಮ ತಂದೆ ತಾಯಿನ, ಅವರೇ ನಮ್ಮ ಹೆತ್ತವರ, ಅವರೇನು ನಮ್ಮನ್ನು ಬೆಳೆಸಿದವರ, ಅವರೇ ನಮ್ಮನ್ನು ಸಾಕಿ ಸಲಹಿದವರ, ಅಥವಾ ಅವರು ನನಗೇನಾದ್ರೂ ಮಾಡಿದಾರಾ, ನನಗೇನು ಕೊಟ್ಟಿದ್ದಾರಾ ಎಂಬುದಾಗಿ ನೀವು ಅನ್ಕೊಂಡಿರಬಹುದು. ಆದರೆ ಎಲ್ಲೋ ಒಂದು ಕಡೆ ಅವರು ನಿಮ್ಮ ಮೇಲಿಟ್ಟಿರುವಂಥ ಪ್ರೀತಿ ವಿಶ್ವಾಸಕ್ಕಾಗಿ ಆದರೂ ಅವರನ್ನು ನಾವು ಸನ್ಮಾನಿಸುವಂತವರಾಗಿರಬೇಕು, ಗೌರವಿಸುವಂತವರಾಗಿರಬೇಕು. ನಮ್ಮ ತಂದೆ ತಾಯಿಯ ವಯಸ್ಸಿನಲ್ಲಿರುವವರಿಗಾಗಲಿ, ತಂದೆ ತಾಯಿಯ ಸ್ಥಾನದಲ್ಲಿರುವಂಥವರಿಗಾಗಲಿ, ಅವರು ನಮ್ಮವರೇ ಅಲ್ಲದೆ ಹೋದರೂ ಕೂಡ ಅವರನ್ನು ನಾವು ಗೌರವಿಸುವಂತವರಾಗಿರಬೇಕು. ಗೌರವಿಸುವುದಾದರೆ ದೇವರು ನಮ್ಮನ್ನು ಆಶೀರ್ವದಿಸುವಂತವನಾಗಿರುತ್ತಾನೆ. ಯಾಕೆ ನಮ್ಮ ಜೀವಿತದಲ್ಲಿ ಒಳ್ಳೆ ಕಾರ್ಯಗಳು ನಡೀತಾ ಇಲ್ಲ, ಯಾಕೆ ಶುಭ ಕಾರ್ಯಗಳು ನಡೀತಾ ಇಲ್ಲ, ಯಾಕೆ ಇನ್ನೂ ನಾವು ಉನ್ನತ ಸ್ಥಿತಿಗೆ ಹೋಗ್ತಾ ಇಲ್ಲ, ಇನ್ನೂ ಯಾಕೆ ನಮಗೆ ಬರಬೇಕಾಗಿರುವಂತ ಗೌರವಗಳು ಬರ್ತಾ ಇಲ್ಲ ಅಂದಾಗ ಎಲ್ಲೋ ಒಂದು ಕಡೆ ನಾವು ದೇವರಿಗೆ ಅವಿಧೇಯತೆಯನ್ನು ತೋರಿಸ್ತಾ ಇದ್ದೇವೆ. ನಾವು ಎಷ್ಟು ಅವಿಧೇಯತೆಯನ್ನು ತೋರಿಸ್ತೇವೋ ಅಷ್ಟು ದೂರದಲ್ಲಿ ನಮ್ಮ ಆಶೀರ್ವಾದಗಳು ನಿಲ್ಲುತ್ತದೆ. ಎಷ್ಟು ನಾವು ತಂದೆ ತಾಯಿಗಳಿಗೆ ನಾವು ವಿಧೇಯತೆಯನ್ನು ತೋರಿಸುತ್ತಾ ದೇವರು ಕಲಿಸಿದಂಥ ದೇವರ ವಾಕ್ಯವನ್ನು ಹಿಡಿದುಕೊಂಡು, ದೇವರ ನೀನು ಹೇಳಿದ್ಯಾ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕೆಂಬುದಾಗಿ, ಈ ತಂದೆ ತಾಯಿಗಳನ್ನು ನಿನ್ನ ವಾಕ್ಯದ ಪ್ರಕಾರ ನಾನು ಸನ್ಮಾನಿಸುವಂತವಳಾಗಿ ಸನ್ಮಾನಿಸುವಂತವನಾಗಿ ನಡೆಯುವುದಕ್ಕೆ ನನಗೆ ಸಹಾಯ ಮಾಡಿರಿ, ನನಗೆ ಕಲಿಸಿಕೊಡಿರಿ ಎಂಬುದಾಗಿ ನಾವು ಬೇಡುವುದಾದ್ರೆ ಪವಿತ್ರಾತ್ಮ ದೇವರು ನಮಗೆ ಸಹಾಯ ಮಾಡುವಂತವನಾಗಿದ್ದಾನೆ.
और वो आया है, हमें कैसे हमें हमारा
ಆಮೇನ್, ಹಲ್ಲೆಲೂಯಾ. ಇವತ್ತಿನಿಂದ ಒಂದು ನಿರ್ಣಯವನ್ನು ಮಾಡಿರಿ. ಈ ಗುಡ್ ಫ್ರೈಡೆಯಿಂದ ಮುಂದಿನ ಗುಡ್ ಫ್ರೈಡೆ ಅಣ್ಣ ಹೇಳಿದ್ರು ಎಷ್ಟು ವಿಶ್ವಾಸಗಳನ್ನು ಎಷ್ಟು ಆತ್ಮಗಳನ್ನು ಸಂಪಾದಿಸುತ್ತೇವೆ ಅಂತೇಳಿ. ಈ ಗುಡ್ ಫ್ರೈಡೆಯಿಂದ ನೆಕ್ಸ್ಟ್ ಗುಡ್ ಫ್ರೈಡೆ ಒಳಗಡೆ ನೀವು ಎಷ್ಟು ನಿಮ್ಮ ತಂದೆ ತಾಯಿಗಳನ್ನು ಸನ್ಮಾನಿಸಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ದೇವರ ವಾಕ್ಯಾನುಸಾರವಾಗಿ ಜೀವಿಸುವುದಾದರೆ ಕರ್ತನು ಹೇರಾಳವಾದಂಥ ಆಶೀರ್ವಾದಗಳನ್ನು ನಿಮ್ಮ ಮೇಲೆ ಸುರಿಸುವಂತವನಾಗಿದ್ದಾನೆ. ಅದನ್ನು ಆಶೀರ್ವಾದಗಳನ್ನು ಹೊಂದುವುದಕ್ಕೆ ನೀವು ಇಷ್ಟವುಳ್ಳವರಾಗಿರುವುದಾದರೆ ನಿಮ್ಮ ತಂದೆ ತಾಯಿಗಳನ್ನು ಗೌರವಿಸಬೇಕು, ಆತ್ಮೀಯ ತಂದೆ ತಾಯಿಗಳನ್ನು ಗೌರವಿಸಬೇಕು, ನಿಮ್ಮ ಸಭಾಪಾಲಕರನ್ನು, ಸಭಾಪಾಲಕರಲ್ಲಿ ಹಿರಿಯರಾಗಿರುವಂಥ ತಂದೆ ತಾಯಿಗಳನ್ನು ಗೌರವಿಸಬೇಕು. ಅವರು ಅಯ್ಯೋ ನನಗಿಂತ ಚಿಕ್ಕವರೇ, ಅಯ್ಯೋ ನನಗಿಂತ ಅವರು ದೊಡ್ಡವರೇ, ವಯಸ್ಸು ವ್ಯತ್ಯಾಸ ಇಲ್ಲಿ ಮುಖ್ಯ ಅಲ್ಲ. ನಿಮಗಾಗಿ ಉಪದೇಶ ಮಾಡುವುದಕ್ಕಾಗಿ ದೇವರು ಯಾರ ಮೇಲೆ ಆತ್ಮವನ್ನು ಸುರಿಸಿದ್ದಾನೋ, ಯಾರ ಮೇಲೆ ಆತನ ಅಭಿಷೇಕವು ಇಳಿದು ಬಂದಿದೆಯೋ ಅವರನ್ನು ನೀವು ಸನ್ಮಾನಿಸುವುದಾದರೆ, ಗೌರವಿಸುವುದಾದರೆ ಅವರ ಮಾತುಗಳಿಗೆ ವಿಧೇಯತೆಯನ್ನು ತೋರಿಸಿ, ದೇವರೇ ನೀನು ಅವರ ಮುಖಾಂತರ ನೀನು ಮಾತಾಡುತ್ತಾ ಇದೆಯಾ, ಅವರ ಮುಖಾಂತರ ನಮ್ಮನ್ನು ಉಜ್ಜೀವಪಡಿಸ್ತಾ ಇದೆಯಾ, ನಮ್ಮನ್ನು ಚೈತನ್ಯಗೊಳಿಸುತ್ತಾ ಇದೆಯಾ ನಿನ್ನ ವಾಕ್ಯದ ಮುಖಾಂತರ, ಆದದರಿಂದ ನಾನು ಅವರನ್ನು ಗೌರವಿಸುತ್ತೇನೆ, ಸನ್ಮಾನಿಸುತ್ತೇನೆ ಎಂಬುದಾಗಿ ಭಾವಿಸಿಕೊಂಡು ನಮ್ಮನ್ನು ನಾವು ತಗ್ಗಿಸಿಕೊಂಡು ಆತನನ್ನು ಹೆಚ್ಚಿಸುವಾಗ ಆತನು ತನ್ನನ್ನು ತಾನು ತಗ್ಗಿಸಿಕೊಂಡವನನ್ನು ಆತನೇ ಮುಂದಕ್ಕೆ ಬಂದು ಹೆಚ್ಚಿಸುವಂತವನಾಗಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಇವತ್ತಿನಿಂದ ನಾವೊಂದು ನಿರ್ಣಯವನ್ನು ಮಾಡೋಣ, ದೇವರೇ ನೀನೇ ನಮ್ಮನ್ನು ಹೆಚ್ಚಿಸಬೇಕು. ನಾವು ಹೆಚ್ಚಲ್ಪಡಬೇಕು ಅಂತಂದರೆ ನಾವು ಯಾವ ಯಾವ ವಿಷಯದಲ್ಲಿ ತಂದೆ ತಾಯಿಗಳಿಗೆ ಗೌರವವಿಲ್ಲದ ಹಾಗೆ ನಡೆದುಕೊಂಡಿದ್ದೀವೋ ಅವೆಲ್ಲವನ್ನು ಕ್ಷಮಿಸಿರಿ, ಆ ಎಲ್ಲವನ್ನು ಕ್ಷಮಿಸ್ರಿ ಎಂಬುದಾಗಿ ನಾವು ಬೇಡೋಣ. ಅಷ್ಟೇ ಅಲ್ಲ, ಮಕ್ಕಳು ಕೂಡ ಎಷ್ಟೋ ದುಃಖದಲ್ಲಿರ್ತಾರೆ. ನಮ್ಮ ತಂದೆ ತಾಯಿಗಳು ನಮ್ಮ ಆಸೆ ಆಕಾಂಕ್ಷೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಾ ಇಲ್ಲ, ನಮ್ಮ ವಿಷಯ ಕುರಿತು ಅವರು ಯೋಚನೆ ಮಾಡುತ್ತಾ ಇಲ್ಲ, ನಮ್ಮ ಭವಿಷ್ಯದ ಕುರಿತು ಯೋಚನೆ ಮಾಡುತ್ತಾ ಇಲ್ಲ ಎಂಬುದಾಗಿ ಆ ಮಕ್ಕಳಲ್ಲಿ ಕೂಡ ಕೆಲವು ಗೊಂದಲಗಳು ಇದೆ. ಆ ತಂದೆ ತಾಯಿಗಳು ಕೂಡ ಏನು ಮಾಡಬೇಕಂತೆ, ತಂದೆ ತಾಯಿಗಳು ಮಕ್ಕಳನ್ನು ಸಿಟ್ಟನ್ನು ಎಬ್ಬಿಸಬಾರ್ದಂತೆ. ಯಾಕೆ ಅಂತಂದ್ರೆ ಆ ತಂದೆ ತಾಯಿಗಳು ಸಮಾಧಾನದಿಂದ ಮಕ್ಕಳಿಗೆ ಪ್ರೋತ್ಸಾಹಿಸಬೇಕು. ಆ ತಂದೆ ತಾಯಿಗಳು ಮಕ್ಕಳಿಗೆ ಕೋಪವನ್ನು ಎಬ್ಬಿಸದೆ, ದ್ವೇಷವನ್ನು ಎಬ್ಬಿಸದೆ, ರೋಷವನ್ನು ಅವರು ಎಬ್ಬಿಸದೆ ಆ ಮಕ್ಕಳಿಗೆ ಸಮಾಧಾನದಿಂದ ತಿಳಿಸುವಾಗ ಆ ಮಕ್ಕಳು ಕೂಡ ಸರಿಯಾದಂಥ ಹಾದಿಯಲ್ಲಿ ನಡೆಯುವಂತವರಾಗಿರುತ್ತಾರೆ. ಒಂದು ವೇಳೆ ತಂದೆ ತಾಯಿಗಳು ಸಿಟ್ಟಿನಿಂದ ಮಾತಾಡುವ ಮಾತುಗಳು ಅಪವಾದಿಗೆ ಅವಕಾಶ ಕೊಟ್ಟ ಹಾಗೆ, ದುಷ್ಟನಿಗೆ ಅವಕಾಶ ಕೊಟ್ಟ ಹಾಗೆ, ತಂದೆ ತಾಯಿಗಳು ಮಾತಾಡುವ ಪ್ರತಿಯೊಂದು ಕೆಟ್ಟ ಮಾತುಗಳು, ಕೆಟ್ಟ ಅಭಿಪ್ರಾಯದ ಮಾತುಗಳು, ಕೆಟ್ಟ ಸಂಬಂಧಗಳನ್ನು ರೂಪಿಸಿ ಮಾತಾಡುವಂತ ಮಾತುಗಳೇ ನಾಳೆ ಅದೇ ನಿಜವಾಗುತ್ತದೆ.
वालों को भी निशाना बनाया जा रहा है।
ಅವುಗಳಿಗೆ ತಂದೆ ತಾಯಿಗಳೇ ಬಾಗಿಲನ್ನು ತೆರೆದಿಟ್ಟು ಒಳಗಡೆ ಬಾರಪ್ಪ, ಒಳಗಡೆ ಬಾರಮ್ಮ ಅಂತೇಳಿ welcome invitation ಕೊಟ್ಟಂಗೆ ಆಗುತ್ತೆ.
हर चीज को भी निशाना बनाया जा रहा है। वो निशाना बनाने वाला है तो मुसलमान
ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡಿ, ಆ ಥರ ಮಾತಾಡ್ಲಿಕ್ಕೆ ಹೋಗ್ಬೇಡಿ. ಎಷ್ಟೇ ಆಗಲಿ ಗೌರವದಿಂದ, ಸಮಾಧಾನದಿಂದ, ನೆಮ್ಮದಿಯಿಂದ, ವಿಧೇಯತ್ವದಿಂದ ತಂದೆ ತಾಯಿಗಳನ್ನು ಗೌರವಿಸೋಣ.
बच्चों को ईसाई को नहीं, मुसलमानों को नहीं, कुरान की किताब को नहीं, सुन्नत रसूल को नहीं, नबी के तरीके को नहीं, अल्लाह के किताब को नहीं,
ಮಕ್ಕಳಾಗಿರುವಂಥ ನಾವು ಕೂಡ ತಂದೆ ತಾಯಿಗಳನ್ನು ಗೌರವದಿಂದ ನಡೆಸಿ ಅವರಿಗೆ ಬೇಕಾಗಿರುವಂಥ ಅವಶ್ಯಕತೆಗಳು ಏನಿದೆ ಎಂಬುದನ್ನು ನಾವು ಪೂರೈಸುವಾಗ ಕರ್ತನು ಒದಗಿಸುವಂತವನಾಗಿದ್ದಾನೆ.
एक दूसरे को।
ಆಮೇನ್. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಕರ್ತನು ಈ ಒಂದು ವಾಕ್ಯವನ್ನು ಆಶೀರ್ವದಿಸಲಿ.
तो आम चीजों को जब निशाना बनाया जा रहा है।